ಭಾರತ ಮತ್ತು ಚೀನಾದ ನಡುವಿನ ಸಂಬಂಧ ಇತ್ತೀಚೆಗೆ ಕೊಂಚ ಸುಧಾರಿಸ್ತಾ ಇದೆ. ಈಗ ಭಾರತದ ವಿರುದ್ಧ ಅಮೆರಿಕ ಹೇರಿರೋ ಹೆಚ್ಚುವರಿ ಸುಂಕವನ್ನ ವಿರೋಧಿಸುವ ಮೂಲಕ ಚೀನಾ ಭಾರತಕ್ಕೆ ಬಹಿರಂಗವಾಗಿ ಬೆಂಬಲ ಕೊಟ್ಟಿದೆ. ಹೀಗಾಗಿ ಭಾರತ ಚೀನಾ ತಮ್ಮ ಸಂಬಂಧಗಳನ್ನು ಸುಧಾರಿಸಿಕೊಳ್ಳೋದಕ್ಕೆ ಅನೇಕ ದೊಡ್ಡ ಕ್ರಮಗಳನ್ನು ತೆಗೆದುಕೊಂಡಿದೆ. ಇತ್ತೀಚೆಗೆ ಚೀನಾದ ವಿದೇಶಾಂಗ ಸಚಿವ ವಾಂಗ್ ಯಿ ಅವರ ಭಾರತ ಭೇಟಿ ಸುದ್ದಿಯಲ್ಲಿತ್ತು. ಅವರ ಎರಡು ದಿನಗಳ ಭೇಟಿಯಲ್ಲಿ ಗಡಿಯಲ್ಲಿನ ಉದ್ವಿಗ್ನತೆಯನ್ನ ಕಮ್ಮಿ ಮಾಡುವುದು ಮತ್ತು ಶಾಂತಿಯನ್ನ ಹೆಚ್ಚಿಸೋದರ ಜೊತೆಗೆ ಅನೇಕ ವ್ಯಾಪಾರ ಮತ್ತು ದ್ವಿಪಕ್ಷೀಯ ವಿಷಯಗಳ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಅಮೆರಿಕ ಜೊತೆ ಉತ್ತಮ ಸಂಬಂಧ ಹೊಂದಿಲ್ಲದ ಚೀನಾ ಈ ವಿಷಯದಲ್ಲಿ ಈಗ ಭಾರತದ ಪರ ಬ್ಯಾಟಿಂಗ್ ಮಾಡಿದೆ. ಭಾರತದ ಮೇಲೆ ಶೇಕಡ ಐವತ್ತರಷ್ಟು ವ್ಯಾಪಾರ ಸುಂಕ ವಿಧಿಸಿರೋ ಟ್ರಂಪ್ ನಿರ್ಧಾರವನ್ನ ಟೀಕಿಸಿರೋ ಭಾರತದಲ್ಲಿನ ಚೀನಾ ರಾಯಭಾರಿ ಕ್ಸು ಪಿಹಾಂಗ್, ಚೀನಾ ಭಾರತದೊಂದಿಗೆ ದೃಢವಾಗಿ ನಿಲ್ಲುತ್ತೆ, ಭಾರತ ಮತ್ತು ಚೀನಾ ಎರಡೂ ಏಷ್ಯಾದ ಡಬಲ್ ಎಂಜಿನ್ಗಳು ಅಂತ ಹೇಳಿದ್ದಾರೆ. ಚೀನಾ ಇತ್ತೀಚೆಗೆ ಭಾರತಕ್ಕೆ ಅಪರೂಪದ ಭೂಮಿಯ ಲೋಹದ ಮೇಲಿನ ನಿಷೇಧವನ್ನ ತೆಗೆದುಹಾಕಿದೆ. ಅಂಥ ಪರಿಸ್ಥಿತಿಯಲ್ಲಿ ಚೀನಾದೊಂದಿಗಿನ ಸಂಬಂಧಗಳನ್ನು ಸುಧಾರಿಸೋದ್ರಿಂದ ಭಾರತ ನೇರವಾಗಿ ಪ್ರಯೋಜನ ಪಡೆದುಕೊಳ್ಳುತ್ತೆ. ಹೀಗಾಗಿ ಭಾರತಕ್ಕೆ ಯಾವ ರೀತಿಯ ಪ್ರಯೋಜನಗಳಾಗುತ್ತೆ ಅಂತ ನೋಡೋದಾದ್ರೆ, ಭಾರತ ಮತ್ತು ಚೀನಾ ಗಡಿ ವ್ಯಾಪಾರವನ್ನ ಮತ್ತೆ ಶುರು ಮಾಡೋದಕ್ಕೆ ಈಗ ನಿರ್ಧಾರ ಮಾಡಾಗಿದೆ. ಸೊ ಈ ವ್ಯಾಪಾರ ಮೂರು ವಿಶೇಷ ಮಾರ್ಗಗಳ ಮೂಲಕ ನಡೆಯಲಿದ್ದು, ಇವುಗಳನ್ನ ಮೊದಲೇ ನಿರ್ಧಾರ ಮಾಡಲಾಗಿದೆ. ಅಂದ್ರೆ ಎರಡೂ ದೇಶಗಳು ಸಾಂಪ್ರದಾಯಿಕ ಗಡಿ ವ್ಯಾಪಾರ ಮಾರುಕಟ್ಟೆಗಳನ್ನ ಮತ್ತೊಮ್ಮೆ ಶುರು ಮಾಡೋದಕ್ಕೆ ಒಪ್ಕೊಂಡಿವೆ. ಇದು ಭಾರತೀಯ ಆರ್ಥಿಕತೆಗೆ ಪ್ರಯೋಜನ ಉಂಟು ಮಾಡುತ್ತೆ. ಇನ್ನು ಭಾರತ ಹಾಗೆ ಚೀನಾ ಕೂಡ ಎರಡೂ ದೇಶಗಳ ನಡುವೆ ನೇರ ವಿಮಾನಯಾನ ಶೀಘ್ರದಲ್ಲೇ ಶುರುವಾಗುತ್ತೆ ಅಂತ ಒಪ್ಕೊಂಡಿದೆ. ಇದು ಎರಡೂ ದೇಶಗಳ ನಡುವಿನ ಸಂಪರ್ಕವನ್ನ ಹೆಚ್ಚಿಸೋದರ ಜೊತೆಗೆ ವ್ಯವಹಾರ ಮೊದಲಿಗಿಂತ ಈಸಿ ಆಗುತ್ತೆ. ಚೀನಾದ ವ್ಯಾಪಾರ ವಾಣಿಜ್ಯ ವೃತ್ತಿಪರರ ಮೇಲೆ ಕಳೆದ ಐದು ವರ್ಷಗಳಿಂದ ವಿಧಿಸಿರೋ ವೀಸಾ ನಿರ್ಬಂಧಗಳನ್ನು ತೆರವು ಮಾಡೋದಕ್ಕೆ ಭಾರತ ತೀರ್ಮಾನ ಮಾಡಿದೆ. ಪ್ರವಾಸಿಗರು, ಉದ್ಯಮಿಗಳಿಗೆ ವೀಸಾ ಪ್ರಕ್ರಿಯೆಯನ್ನ ಕೂಡ ಸುಲಭ ಮಾಡುತ್ತೆ. ಭಾರತ ಜುಲೈ ಇಪ್ಪತ್ನಾಲ್ಕರಿಂದ ಮತ್ತೆ ಚೀನಾದ ನಾಗರಿಕರಿಗೆ ಪ್ರವಾಸಿ ವೀಸಾಗಳನ್ನು ನೀಡೋದಕ್ಕೆ ಶುರು ಮಾಡಿದೆ. ಇದು ಭಾರತದಲ್ಲಿ ಪ್ರವಾಸೋದ್ಯಮದ ಜೊತೆಗೆ ವ್ಯವಹಾರವನ್ನ ಉತ್ತೇಜಿಸೋದಕ್ಕೂ ಸಹಾಯ ಮಾಡುತ್ತೆ. ವೀಸಾ ನಿಯಮಗಳನ್ನ ಸರಳ ಮಾಡಿದ್ರೆ ಭಾರತದಲ್ಲಿರೋ ಚೀನಿ ಕಂಪನಿಗಳಿಗೆ ಹೆಚ್ಚು ಅನುಕೂಲವಾಗುತ್ತೆ. ಪ್ರಮುಖವಾಗಿ ವಿವೋ, ಓಪೋ, ಶಿಯೋಮಿ, ಬೈಡ್, ಹಿಸೆನ್ಸ್ ಮತ್ತು ಹೈಯರ್ನಂತಹ ಕಂಪನಿಗಳು ಚೀನಿ ವ್ಯವಸ್ಥಾಪಕರನ್ನ ಭಾರತಕ್ಕೆ ಕರೆತರೋ ಹಾದಿ ಈಸಿ ಆಗುತ್ತೆ. ಹಾಗೆ ಭಾರತೀಯ ಸಂಸ್ಥೆಗಳ ಜೊತೆ ಈಕ್ವಿಟಿ ಇಲ್ಲಾಂದ್ರೆ ಈಕ್ವಿಟಿಯೇತರ ಪಾಲುದಾರಿಕೆ ಪಡೆಯೋದಕ್ಕೂ ಕೂಡ ಒಂದಷ್ಟು ಉತ್ತೇಜನ ಕೊಟ್ಟ ಹಾಗಾಗುತ್ತೆ. ಇನ್ನು ಕೈಲಾಸ ಮಾನಸ ಸರೋವರ ಯಾತ್ರೆಯನ್ನ ಭಾರತೀಯ ಯಾತ್ರಿಕರಿಗೆ ಸುಲಭ ಮತ್ತು ಅನುಕೂಲಕರ ಮಾಡಿಕೊಳ್ಳೋದಕ್ಕೆ ಚೀನಾ ನಿರ್ಧಾರ ಮಾಡಿದೆ. ಇದರ ಅಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಮೊದಲಿಗಿಂತ ಹೆಚ್ಚಿನ ಯಾತ್ರಿಕರು ಮಾನಸ ಸರೋವರಕ್ಕೆ ಭೇಟಿ ನೀಡೋದಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಚೀನಾದೊಂದಿಗಿನ ಗಡಿ ವಿವಾದವನ್ನ ಬಗೆಹರಿಸೋದಕ್ಕೂ ತಾರ್ಕಿಕ ಮತ್ತು ಪರಸ್ಪರ ಸ್ವೀಕಾರಾರ್ಹ ಚೌಕಟ್ಟನ್ನು ಹುಡುಕಲಾಗುತ್ತೆ. ಎರಡೂ ದೇಶಗಳು ಇದಕ್ಕಾಗಿ ತಜ್ಞರ ಗುಂಪನ್ನು ರಚನೆ ಮಾಡೋದಕ್ಕೆ ಡಿಸೈಡ್ ಮಾಡಿವೆ. ಇದು ಗಡಿಯ ವಿವಾದಿತ ಪ್ರದೇಶಗಳಲ್ಲಿ ಗುರುತು ತೆಗೆಯೋ ಮಾರ್ಗವನ್ನ ಕಂಡುಕೊಳ್ಳುತ್ತೆ. ಇಲ್ಲಿ ತನಕ ಭಾರತ ಮತ್ತು ಚೀನಾ ಪಶ್ಚಿಮ ಪ್ರದೇಶದ ಮೇಲೆ ಮಾತ್ರ ಗಮನ ಹರಿಸ್ತಾ ಇದ್ವು. ಆದರೆ ಈಗ ಪೂರ್ವ ಮತ್ತು ಮಧ್ಯ ಪ್ರದೇಶಗಳಿಗೂ ಒಂದು ವ್ಯವಸ್ಥೆಯನ್ನ ಅಭಿವೃದ್ಧಿಪಡಿಸಲಾಗುತ್ತೆ. ಜೊತೆಗೆ ಗಡಿಯಲ್ಲಿ ಶಾಂತಿ ಸ್ಥಾಪನೆಗಾಗಿ ಎರಡೂ ದೇಶಗಳು ರಾಜತಾಂತ್ರಿಕ ಮತ್ತು ಮಿಲಿಟರಿ ಮಾರ್ಗಗಳ ಮೂಲಕ ಮಾತುಕತೆಗಳನ್ನು ಮುಂದುವರಿಸುತ್ತವೆ. ಇನ್ನು ನದಿಗಳಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ಹಂಚಿಕೊಳ್ಳೋದ್ರ ಬಗ್ಗೆ ಭಾರತ ಮತ್ತು ಚೀನಾ ನಡುವೆ ಒಪ್ಪಂದ ಕೂಡ ಇದೆ. ಭಾರತದ ಗಡಿಯಲ್ಲಿರೋ ನದಿಗಳ ನೀರಿನ ಸಂಬಂಧಿತ ಮಾಹಿತಿಯನ್ನ ಮಾನವೀಯ ಮೌಲ್ಯಗಳ ಆಧಾರದ ಮೇಲೆ ಹಂಚಿಕೊಳ್ಳೋದಾಗಿ ಚೀನಾ ಹೇಳಿದೆ. ಇದು ಭಾರತದಲ್ಲಿ ಪ್ರವಾಹ ಮತ್ತು ಬರಗಾಲವನ್ನು ಎದುರಿಸೋದಕ್ಕೆ ಪರಿಣಾಮಕಾರಿ ಕಾರ್ಯವಿಧಾನವನ್ನು ರಚನೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಭಾರತ ಮತ್ತು ಚೀನಾ ಕೂಡ ಪರಸ್ಪರ ಒಪ್ಪಂದಗಳಲ್ಲಿ ತಿಳುವಳಿಕೆಯೊಂದಿಗೆ ಕೆಲಸ ಮಾಡೋದಕ್ಕೆ ಒಪ್ಕೊಂಡಿವೆ. ಹಾಗೆ ರಾಜತಾಂತ್ರಿಕ ಮಟ್ಟದಲ್ಲಿ ನಡೆಯೋ ಕಾರ್ಯಕ್ರಮಗಳಲ್ಲಿ ಸಹಕಾರಕ್ಕೂ ಒತ್ತು ಕೊಡಲಾಯಿತು. ಇದರ ಅಡಿಯಲ್ಲಿ ಭಾರತ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬ್ರಿಕ್ಸ್ ಸಮ್ಮೇಳನವನ್ನು ಆಯೋಜನೆ ಮಾಡ್ತಾ ಇದೆ. ಆದರೆ ಚೀನಾ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಅದಕ್ಕೆ ಒಪ್ಕೊಂಡಿದೆ. ಇನ್ನು ಭಾರತ ಎಲೆಕ್ಟ್ರಾನಿಕ್ಸ್ ವಸ್ತುಗಳು, ಔಷಧಿಗಳಿಗೆ ಕಚ್ಚಾ ವಸ್ತುಗಳು ಹಾಗೆ ಚೀನಾದಿಂದ ಆಮದು ಮಾಡಿಕೊಳ್ಳೋ ಯಂತ್ರಗಳ ಮೇಲೇನೆ ಹೆಚ್ಚು ಡಿಪೆಂಡ್ ಆಗಿರೋದು. ಸೊ ಇಂಥ ಪರಿಸ್ಥಿತಿಯಲ್ಲಿ ಚೀನಾದೊಂದಿಗಿನ ಸುಧಾರಿತ ಸಂಬಂಧಗಳಿಂದ ಈ ಸರಕುಗಳ ಪೂರೈಕೆ ಮೊದಲಿಗಿಂತ ಅಗ್ಗ ಮತ್ತು ಸುಲಭ ಆಗಿರುತ್ತೆ. ಇದು ಭಾರತೀಯ ಕಂಪನಿಗಳ ವೆಚ್ಚವನ್ನು ಕಮ್ಮಿ ಮಾಡುತ್ತೆ, ಹಾಗೆ ಲಾಭವನ್ನು ಕೂಡ ಹೆಚ್ಚಿಸುತ್ತೆ. ಉದ್ಯಮದ ಅಂದಾಜಿನ ಪ್ರಕಾರ ಎಲೆಕ್ಟ್ರಾನಿಕ್ ಉದ್ಯಮದಲ್ಲಿ ಬಳಸೋ ಎಲ್ಲ ಘಟಕಗಳಲ್ಲಿ ಚೀನಾ ಶೇಕಡ ಐವತ್ತರಿಂದ ಅರವತ್ತೈದರಷ್ಟು ಪಾಲನ್ನು ಹೊಂದಿದೆ. ಚೀನಾದ ವಿದೇಶಾಂಗ ಸಚಿವ ವಾಂಗ್ ಯಿ ಭಾರತಕ್ಕೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಎರಡೂ ದೇಶಗಳು ದೃಢವಾದ ಕ್ರಮಗಳ ಮೂಲಕ ವ್ಯಾಪಾರ ಮತ್ತು ಹೂಡಿಕೆಯ ಹರಿವನ್ನ ಸುಗಮಗೊಳಿಸೋದಕ್ಕೆ ಒಪ್ಕೊಂಡಿದ್ದಾರೆ. ಇನ್ನು ಯಾವುದೇ ಸರ್ಕಾರದ ಅನುಮೋದನೆ ಇಲ್ಲದೆ ಚೀನಾದ ಕಂಪನಿಗಳು ಭಾರತೀಯ ಕಂಪನಿಗಳಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ತನಕ ಪಾಲನ್ನು ಖರೀದಿ ಮಾಡುವುದಕ್ಕೆ ಸಾಧ್ಯ. ಆದರೆ ಇದು ಹೊಸ ಹೂಡಿಕೆಯನ್ನ ಹೆಚ್ಚಿಸುತ್ತೆ ಮತ್ತು ಆರ್ಥಿಕತೆಗೆ ಪ್ರಯೋಜನಕಾರಿ ಅನ್ನೋದನ್ನ ಸಾಬೀತುಪಡಿಸುತ್ತೆ. ಒಟ್ಟಾರೆ ಚೀನಾದೊಂದಿಗಿನ ಸಂಬಂಧಗಳನ್ನು ಸುಧಾರಿಸೋದು ಭಾರತಕ್ಕೆ ಕಡ್ಡಾಯ ಅಲ್ಲ, ಆದರೆ ಚೆನ್ನಾಗಿ ಯೋಜಿಸಿದ ರಾಜತಾಂತ್ರಿಕ ಮತ್ತು ಕಾರ್ಯತಂತ್ರದ ಹೆಜ್ಜೆ ಅಂತ ಹೇಳ್ಬಹುದು. ಇಲ್ಲಿ ಭಾರತದ ಬಗ್ಗೆ ಅಮೆರಿಕ ಅಧ್ಯಕ್ಷ Donald trump ಅಳವಡಿಸಿಕೊಂಡಿರೋ ವರ್ತನೆ, ಪಾಕಿಸ್ತಾನಕ್ಕೆ ಕೊಡ್ತಾ ಇರೋ ಪ್ರಾಮುಖ್ಯತೆ ಭವಿಷ್ಯದಲ್ಲಿ ಅವರಿಗೆ ದುಬಾರಿಯಾಗಿ ಪರಿಣಮಿಸಬಹುದು. ವಿದೇಶಾಂಗ ವ್ಯವಹಾರಗಳ ತಜ್ಞರ ಪ್ರಕಾರ ಭಾರತ ಈಗ ಅಮೆರಿಕದ ಒತ್ತಡದಲ್ಲಿ ಕೆಲಸ ಮಾಡೋ ದೇಶಗಳಿಂದ ದೂರ ಇರೋ ಮೂಲಕ ತನ್ನದೇ ಆದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ. ಭಾರತ ಈಗ ಏಕಪಕ್ಷೀಯ ವಿದೇಶಾಂಗ ನೀತಿಯನ್ನ ಅನುಸರಿಸುವುದನ್ನು ನಿಲ್ಲಿಸಿದೆ. ಅಮೆರಿಕದೊಂದಿಗಿನ ಸಂಬಂಧಗಳು ಹದಗೆಟ್ಟ ಮೇಲೆ ಚೀನಾದೊಂದಿಗೆ ಒಳ್ಳೆ ಸಂಬಂಧವನ್ನು ಸ್ಥಾಪಿಸುವುದು ಅದರ ರಾಜತಾಂತ್ರಿಕ ಮತ್ತು ಕಾರ್ಯತಂತ್ರದ ತಿಳುವಳಿಕೆಯ ಒಂದು ಭಾಗ.
ಭಾರತದ ಬಗ್ಗೆ ಅಮೆರಿಕದ ವರ್ತನೆ ಭವಿಷ್ಯದಲ್ಲೂ ಕಠಿಣವಾಗಿದ್ರೆ ಚೀನಾದೊಂದಿಗಿನ ಉತ್ತಮ ವ್ಯಾಪಾರ ಸಂಬಂಧಗಳು ಅದಕ್ಕೆ ಬಲವಾದ ಆಯ್ಕೆಯಾಗಿರುತ್ತೆ. ಹಾಗೆ ಈ ಹೆಜ್ಜೆ ಒಂದ್ ಕಡೆಯಲ್ಲಿ ಅಮೆರಿಕಾಗೂ ಕೂಡ ಒಂದಷ್ಟು ಹಾನಿ ಮಾಡಬಹುದು. ಅಮೆರಿಕದ ಸುಂಕ ಸಮರದಿಂದ ಎಚ್ಚೆತ್ತುಕೊಂಡಿರೋ ಭಾರತ ಮತ್ತು ಚೀನಾ ತಮ್ಮ ವ್ಯಾಪಾರ ವ್ಯವಹಾರದ ಹಾದಿಗಳನ್ನ ಸುಗಮಗೊಳಿಸೋದಕ್ಕೆ ಈ ರೀತಿಯಾಗಿ ಪ್ರಯತ್ನ ಪಡ್ತಾ ಇರೋದ್ರಿಂದ ರಸಗೊಬ್ಬರ, ವಿರಳ ಲೋಹ ಮತ್ತು ಸುರಂಗ ಕೊರೆಯೋ ಯಂತ್ರಗಳ ರಫ್ತಿನ ಮೇಲೆ ವಿಧಿಸಿದ್ದ ಅಘೋಷಿತ ನಿರ್ಬಂಧವನ್ನ ಸಡಿಲಿಸಿದೆ. ಇದರ ಬೆನ್ನಲ್ಲೇ ಭಾರತ ಬಿಸ್ನೆಸ್ ವೀಸಾ ನಿರ್ಬಂಧಗಳನ್ನು ಕೂಡ ತೆರವುಗೊಳಿಸೋ ನಿರ್ಧಾರವನ್ನ ಕೈಗೊಂಡಿರೋದು ಮುಂದಿನ ದಿನಗಳಲ್ಲಿ ಭಾರತಕ್ಕೆ ಒಂದಷ್ಟು ಸಹಕಾರಿ ಅಂತಾನೂ ಪರಿಣಮಿಸಬಹುದು. ಇನ್ನು ಏಳು ವರ್ಷಗಳಾದ್ಮೇಲೆ ಮೋದಿಯವರು ಈ ತಿಂಗಳ ಕೊನೆಯಲ್ಲಿ ಟಿಯಾನ್ಜಿನ್ಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಶಾಂಘೈ ಸಹಕಾರ ಸಂಘಟನೆಯ ಶೃಂಗಸಭೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಚೀನಾ ಅಧ್ಯಕ್ಷ Xi jin ping ಅವರನ್ನ ಭೇಟಿ ಮಾಡಿ ಒಂದಷ್ಟು ಮಹತ್ವದ ಮಾತುಕತೆಯನ್ನ ಕೂಡ ನಡೆಸ್ತಾ ಇರೋದ್ರಿಂದ ಭಾರತ ಚೀನಾ ಸಂಬಂಧ ಉತ್ತಮಗೊಳ್ಳೋ ಲಕ್ಷಣಗಳು ಇಲ್ಲಿ ಕಾಣಿಸ್ತಾ ಇದೆ. ಇದರಿಂದ ಮುಂದೆ ಭಾರತಕ್ಕೆ ಒಂದಷ್ಟು ಲಾಭ ಅಂತಾನೂ ಕೂಡ ಪರಿಗಣಿಸಲಾಗ್ತಾ ಇದೆ.
China-India friendship benefits Asia. China and India are the double engines of economic growth in Asia. The combined population of the two countries is two point eight eight billion, accounting for about thirty-five percent of the world's total population. The combined G D P of the two countries, calculated on the basis of the nominal exchange rate, amounts to twenty-three point four trillion U S dollars, accounting for about twenty percent of the world's G D P. The five principles of peaceful coexistence, jointly advocated by China, India, and other countries, have become the basic norms of international relations and the fundamental principles of international law. Today, as long as China and India live in harmony and achieve mutual success, we can continue the Asian miracle in the turbulent international situation and serve as the ballast, ballast stone in safeguarding Asia's security and stability.